ಪಾಸ್ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಉಗ್ರರ ನೀಚ ಕೃತ್ಯವನ್ನು ಖಂಡಿಸುವುದಲ್ಲದೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಆಗ್ರಹ ಇಷ್ಟೇ, ಏನು ದೇಶದ ಸೈನಿಕರ ವೇಷದಲ್ಲಿ ಉಗ್ರಗಾಮಿಗಳು ಹೇಗೆ ನುಗ್ಗಿದ್ರು, ನಿಮ್ಮ ಭದ್ರತಾ ವೈಫಲ್ಯಕ್ಕೆ ನೀವೇನು ಉತ್ತರ ಕೊಡ್ತೀರಿ ಅನ್ನುವುದನ್ನು ಒಂದು ಕ್ವಶನ್ ಕೇಳ್ತಾ, ಅಮಾಯಕ ಜೀವಗಳ ಪ್ರಾಣ ಪಕ್ಷಿ ಹಾರಿ ಹೋದದ್ದಕ್ಕೆ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತೀವ್ರ ಸಂತಾಪಗಳನ್ನು, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ಈ ಕೃತ್ಯಕ್ಕೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವೇ ನೇರ ನೇರ ಕಾರಣ. ಇದನ್ನ ಅಷ್ಟು ಸುಲಭವಾಗಿ ನಾವು ದೇಶ ನಿಮ್ಮನ್ನ ಒಪ್ಪಲ್ಲ, ಸಹಿಸೋಲ್ಲ. ರಾಜಕಾರಣ ಇನ್ನೊಂದು ಮುನ್ನೊಂದು ಅದು ಸೆಕೆಂಡ್ರಿ. ಫಸ್ಟು ಇವತ್ತೇನು ಅಮಾಯಕ ಪ್ರಾಣಗಳ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು ಇದಕ್ಕೆ ಉತ್ತರ ನೀಡಲೇಬೇಕಾಗುತ್ತೆ. ಆ ಒಂದು ಉತ್ತರದಾಯಿತ್ವ ಸ್ಥಾನದಲ್ಲಿ ತಾವಿದ್ದೀರಿ. ಯಾವ ಒಂದು ಭರವಸೆ ಮೇಲೆ, ಯಾವ ಒಂದು ನಂಬಿಕೆ ಮೇಲೆ ದೇಶದ ಜನ ಜೀವಿಸಬೇಕು ಅನ್ನುವಂಥ ಪ್ರಶ್ನೆಯನ್ನು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾನು ಕೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಏನ್ ಪಹಲ್ಗಾಮದ ಘಟನೆ ನಡೆದಿದೆ, ಇದು ಒಂದೇ ಒಂದು ಘಟನೆ ಅಲ್ಲ, ಇದೇ ರೀತಿ ಹಲವಾರು ಘಟನೆಗಳು ಅದೇ ಜಾಗದಲ್ಲಿ ನಡೆದಿದೆ. ಇಂತಹ ಭದ್ರತಾ ವೈಫಲ್ಯಕ್ಕೆ ಕೇಂದ್ರ ಸರ್ಕಾರವೇ ನೇರ ಹೊಣೆ ಅನ್ನುವ ಒಂದು ಮತ್ತೊಂದು ಆಗ್ರಹವನ್ನು ತಮ್ಮಲ್ಲಿ ಹೇಳ್ತಾ, ಏನು ಇಪ್ಪತ್ತೇಳು ಜನ ಇಪ್ಪತ್ತೇಳು ಜನ ಸಹೋದರರು ಅಮಾಯಕರು ಪ್ರಾಣವನ್ನು ತೆತ್ತರು, ಅವರ ಕುಟುಂಬಗಳಿಗೆ ನಮ್ಮ ಸಂತಾಪಗಳನ್ನು ಸಲ್ಲಿಸಿ ಈ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರುವ ಕೋರುವ ಸಲುವಾಗಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳಿಗೂ, ಪುರಸಭೆ ಸದಸ್ಯರುಗಳು, ಎಲ್ಲ ನನ್ನ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸದಸ್ಯರುಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು
ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ಬೈಸರನ್ ವ್ಯಾಲಿಯಲ್ಲಿ ಏನು ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ಏನು ಗುಂಡಿನ ದಾಳಿ ನಡೆದು ಉದ್ದೇಶಪೂರ್ವಕವಾಗಿ ಪ್ರವಾಸಕ್ಕೆ ಹೋದಂಥ ಪ್ರವಾಸಿಗರ ಮೇಲೆ ದಾಳಿ ನಡೆಸಿ ಇಪ್ಪತ್ತೊಂಬತ್ತು ಜನ ಆ, ಪ್ರವಾಸಿಗರ ಸಾವಿಗೆ ಕಾರಣರಾದಂಥ ಒಂದು ಟಿ ಆರ್ ಎಫ್ ಸಂಘಟನೆ ಏನಿದೆ, ಆ ಟಿ ಆರ್ ಎಫ್ ಸಂಘಟನೆಯನ್ನ ಆ ಏನು ಉಗ್ರರಿದ್ದಾರೆ, ಅವ್ರೇನು ನರಹಂತಕರಿದ್ದಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಏನು ಇಪ್ಪತ್ತೊಂಬತ್ತು ಜನ ಅವತ್ತು ಪ್ರಾಣಾಹುತಿ ಆಗಿದೆ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ನಾವು ಈ ಒಂದು ದೀಪವನ್ನ ಹಚ್ಚೋದ್ರ ಮೂಲಕ ಅವರಿಗೆ ಒಂದು ಅವರ ಕುಟುಂಬಕ್ಕೆ ಒಂದು ಶಾಂತಿಯನ್ನ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಮೂಲಕ ಈ ಭಾರತ ದೇಶದಲ್ಲಿ ಶಾಂತಿ ನೆಲೆಸಬೇಕು. ಈ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಯಾವ ಧರ್ಮ ಜಾತಿ ಎಲ್ಲಾರ್ದನ್ನ ಎಲ್ಲರೂ ವಿಶ್ವಾಸದಿಂದ ಬದುಕುವಂತ ವಾತಾವರಣ ಇರಬೇಕು. ಈ ರೀತಿಯಾದಂಥ ಕಲ್ಮಶವಾದಂಥ ಶಕ್ತಿಗಳು ಈ ಭಾರತದಲ್ಲಿ ತಲೆ ಎತ್ತಬಾರ್ದು.
ಏನು ಮೊನ್ನೆ ನಡೆದಂತ ಘಟನೆ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಇಪ್ಪತ್ತೆಂಟು ಜನರ ನರಮೇಧ ಏನ್ ಮಾಡಿದರು ಉಗ್ರವಾದಿಗಳು, ಅತ್ಯಂತ ಶೋಚನೀಯ ಮತ್ತು ತೀವ್ರವಾಗಿ ಅಖಂಡ ನಮ್ಮ ಬಳ್ಳ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಒಕ್ಕೊರಲು. ಉಗ್ರವಾದಿಗಳಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಆಮೇಲೆ ಶೂಟ್ ಅಂಡ್ ಸೈಟ್, ಕೊಲೆಯನ್ನು ಇಮ್ಮಿಡಿಯೇಟ್ ಅವ್ರನ್ನ ಶೂಟ್ ಆರ್ಡರ್ ಮಾಡಬೇಕು. ಆಮೇಲೆ ಅವರಿಗೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ಯಾರೇ ಆಗಿರ್ಲಿ, ಯಾವ ದೇಶದವರೇ ಆಗಿರ್ಲಿ, ಮಸ್ಟ್ ಅಂಡ್ should ಅವ್ರಿಗೇನು ಒಪ್ಪಂದಗಳಿರ್ತಾವೋ ಅವ್ರನ್ನೆಲ್ಲ ಡಿಸ್ಕ್ವಾಲಿಫೈ ಮಾಡಬೇಕು. ಮಾನ್ಯ ಮೊನ್ನೆ ನ- ನಡೆದಂತ ಘಟನೆಯಲ್ಲಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದ ಸಿದ್ದರಾಮಯ್ಯನವರು ಕನ್ನಡಿಗರಿಗೆ ಸಲುವಾಗಿ ನಮ್ಮ ಸಚಿವರಾದಂಥ ಶ್ರೀ ಮಾ- ಸಿದ್ದರಾಮಯ್ಯನವರ ಮಾನಸ ಪುತ್ರ ಆದಂತ ಸಂತೋಷ್ ಲಾಡ್ ಅವರು ಸ್ವಂತ ಖರ್ಚಿನಲ್ಲಿ ಎಪ್ಪತ್ತಾರು ಲಕ್ಷ ರೂಪಾಯಿ ಸ್ವಂತ ಖರ್ಚಿನಲ್ಲಿ ಹೋಗಿ ಮತ್ತು ಎಪ್ಪತ್ತು ಲಕ್ಷದ ಖರ್ಚಿನಲ್ಲಿ ಆ ಕನ್ನಡಿಗರನ್ನು ಸೇಫ್ ಆಗಿ ಕರ್ನಾಟಕಕ್ಕೆ ತಂದುಕೊಟ್ಟ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳುತ್ತಾ ತಿಳಿಸುತ್ತಾ ಈ ಪ್ರಚೋದನೆಗೆ ಮಾಡಿರ್ತಕ್ಕಂಥ ಉಗ್ರವಾದಿಗಳಿಗೆ ಮತ್ತು ಪ್ರಚೋದನಕಾರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾಂಗ್ರೆಸ್ದ ಆ, ಎಲ್ಲ ಸದಸ್ಯರನ್ನು ಒಳಗೊಂಡು ಇವತ್ತು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮೊನ್ನೆ ಕಾಶ್ಮೀರದಲ್ಲಿ ಆದಂತ ಉಗ್ರರ ಉಪಟಳ ಉಗ್ರರ ಉಗ್ರರು ನಮ್ಮ ಭಾರತ ದೇಶದ ಆ, ಸ- ಸಾಮಾನ್ಯ ನಾಗರಿಕ ನಾಗರಿಕರನ್ನು ಇಪ್ಪತ್ತೆಂಟು ಜನರೇನು ಕೊಂದಿದ್ದಾರೆ. ಅದನ್ನ ನಮ್ಮ ಪಕ್ಷ, ನಮ್ಮ ಜನ, ನಮ್ಮ ದೇಶದ ಎಲ್ಲರೂ ಖಂಡನೆ ಮಾಡ್ತೀವಿ. ಇದು ಮುಂದೆ ಆಗ್ಲಾರ್ದಂಗೆ ಸರ್ಕಾರ ಉಗ್ರವಾದ ಕ್ರಮ ಕೈಗೊಳ್ಳಬೇಕು. ಆಮೇಲೆ ನಾವು ನೆರೆಹೊರೆಯ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಅಣ್ಣ ತಮ್ಮನ್ನ ಈ ಸೀಸ ನಾವೆಲ್ಲ ಆ ಇದ್ರ ಸತಿಗೆ ನಾ ಪಾಕಿಸ್ತಾನ ನಮಗೆ ಅನೇಕ ವಾಣಿಜ್ಯ ಒಪ್ಪಂದಗಳು ಆಗ್ಯಾವು, ಸಿಮ್ಲಾ ಒಪ್ಪಂದ ಆಗಿದೆ, ಮತ್ತೆ ನೀರಿನ ಒಪ್ಪಂದಗಳು ಆಗ್ಯಾವು. ಈಗ ಈ ಘಟನೆಯಿಂದ ನಮಗೆ ಎಲ್ಲರಿಗೂ ಭಾರತೀಯರಿಗೆ ನೋವು ಐತಿ. ಅವೆಲ್ಲವನ್ನು ರದ್ದುಪಡಿಸ್ಬೇಕು ಕೇಂದ್ರ ಸರ್ಕಾರ. ಆದ್ರೆ ಪಾಕಿಸ್ತಾನದ ಜೊತೆಗೆ ಯಾವುದೇ ರಾಜತಾಂತ್ರಿಕ ಒಪ್ಪಂದಗಳು ಇರಬಾರ್ದು. ಯಾಕಂದ್ರೆ ಈ ಉಗ್ರರನ್ನ ಸೆದೆ ಬಡಿಯವರಿಗೆ, ಉಗ್ರರ ಅವ್ರನ್ನ ಎಡೆಮುರಿಗೆ ಕಟ್ಟೋವರಿಗೆ ಎಲ್ಲರೂ ಇವತ್ತು ನಾವು ನಮಗೆ ಶಾಂತಿ ಸ- ನಮಗೆ ಸಮಾಧಾನ ಇಲ್ಲ. ಯಾಕಂದ್ರೆ ಇವತ್ತು ಆ, ಅನೇಕ ಇವತ್ತು ಉಗ್ರರ ಉಪಟಳ ಪಾ- ಪಾಕಿಸ್ತಾನ ನಮ್ಮ ಇದರಲ್ಲಿ ಯಾವುದೋ ಕಾ- ಜಮ್ಮು ಕಾಶ್ಮೀರದಲ್ಲಿ ಆ, ಬಹಳ ಇದೆ. ಅಲ್ಲಿ ಆ, ಅಲ್ಲಿ ಯಥೇಚ್ಛವಾಗಿ ಭದ್ರತೆಯನ್ನು ಕೇಂದ್ರ ಸರ್ಕಾರ ಒದಗಿಸಬೇಕು. ಯಾಕಂದ್ರೆ ಅದು ಕಾಶ್ಮೀರ ಅಂದ್ರೆ ಇವತ್ತು ನಮಗೆ ಆ, ನಮ್ಮ ದೇಶದ ಒಂದು ಮುಕುಟವಾದ ಪ್ರಾಯ ಅದು. ಅಲ್ಲಿ ಸಾಕಷ್ಟು ಮಂದಿ ಪ್ರವಾಸಿಗರು ಹೋಗ್ತಾರ. ಅಲ್ಲಿ ಜನಸಾಮಾನ್ಯರ ಸಹಿತ ಪಾಪ ಜೀವನ ಮಾಡ್ತಿದಾರ. ದಿವ್- ದಿನಾಲು ಆ, ಉ- ಉಗ್ರರ ಉಪಟಳದಿಂದ ಜನ ಇವತ್ತು ಏನಂದ್ರ ಆ ಬಜಾರ್ಗೆ ಹೋದವರು, ಆ, ವ್ಯಾಪಾರಕ್ಕೆ ಹೋದವರು ವಾಪಸ್ ಮನೆಗೆ ಬರದಂತ ಪರಿಸ್ಥಿತಿ ಅಲ್ಲಿ ಆಗೈತಿ. ಈ ಇದನ್ನ ಈ ಉಗ್ರರ ಉಪಟಳವನ್ನು ನಮ್ಮ ಕೇಂದ್ರ ಸರ್ಕಾರ ಅದನ್ನ ಆದಷ್ಟು ಬೇಗ.
ಉಗ್ರರ ಆ, ಕೃತ್ಯಕ್ಕೆ ಖಂಡನೀಯ ಇದು. ಯಾಕಂತಂದ್ರೆ ಇವತ್ತಿನ ದಿನ ಟೂರ್ಗೆ ಹೋದಂತವ್ರ ಮೇಲೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಇಂಥ ಒಂದು ಕೃತ್ಯ ನಡೆಸಿದ್ದು ಇದು ನಿಜವಾಗ್ಲೂ ಇದು ಆ, ತುಂಬಾ ದುಃಖಕರವಾದಂತ ಸಂಗತಿ. ಇಪ್ಪತ್ತೇಳು ಜನ ಏನು ಇವತ್ತು ಇವತ್ತಿನ ದಿನ ಸಾಯಿಸಿದಾರ, ಅವರ ಒಂದು ಕುಟುಂಬಕ್ಕೆ ನಿಜವಾಗ್ಲೂ ನಾವು ಎಷ್ಟು ಏನ್ ಹೇಳ್ಬೇಕನ್ನೋದು ನಮಗೆ ಇವತ್ತು ಗೊತ್ತಾಗ್ತಾ ಇಲ್ಲ. ಇದು ಖಂಡನೀಯ. ಇವತ್ತು ಯಾರ್ ಎಲ್ರು ಇಲ್ಲಿ ಯಾವ ಜಾತಿ ಭೇದ ಇಲ್ದಂಗೆ ಎಲ್ರು ಚೆನ್ನಾಗಿದ್ದೀವಿ. ಈ ರೀತಿ ಮಾಡಿರೋದು ನಿಜವಾಗ್ಲೂ ಇದು ತುಂಬಾ ಬೇಸರ ತಂದಂತ ವಿಚಾರ. ಆ ಇದಕ್ಕೆ ನಮ್ಮ ಒಂದು ವಿರೋಧ ಇದೆ. ಅವ್ರನ್ನ ನಿಜವಾಗ್ಲೂ ತಕ್ಷಣ ಅವ್ರನ್ನ ಬಂಧಿಸಿ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಯಾವ್ದಾದ್ರು ಒಂದು ಗಲ್ ಶಿಕ್ಷೆಯನ್ನು ಕೊಡ್ಬೇಕು ಅಂತಂದು ತಮ್ಮಲ್ಲಿ ಕೇಳ್ಕೊತೇನೆ.
ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ದಿನ ಏನು ನಾವು ಪಹಲ್ಗಾಮದಲ್ಲಿ ಉಗ್ರರ ಹಟ್ಟಹಾಸ ನಡೆಯಿತು, ಅದರ ವಿರುದ್ಧವಾಗಿ ಅಲ್ಲಿ ನಡೆದಿರ್ತಕ್ಕಂಥ ಕೃತ್ಯ ಬಹಳ ಹೀನವಾಗಿರ್ತಕ್ಕಂಥ ಕೃತ್ಯ. ಇಲ್ಲಿ ಎಲ್ಲರೂ ಕೂಡ ಜಾತಿ ಭೇದವನ್ನ ಏನ್ ಮರೆತು ನಾವು ಬಾಳ್ವೆಯನ್ನ ಮಾಡ್ತಾ ಇದ್ದೀವಿ. ಈ ಸಹಬಾಳ್ವೆ ಏನಿದೆ ಎಂದೂ ಕೂಡ ಶಾಂತಿಯುತವಾಗಿ ನಮ್ಮ ದೇಶದಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಏನು ಈ ಉಗ್ರರು ಅಟ್ಟಹಾಸವನ್ನು ಮಾಡಿದ್ದಾರೆ, ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಅಟ್ಟಹಾಸವನ್ನ ಮೆರೆದಿರ್ತಕ್ಕಂಥ ಉಗ್ರ ಸಂಘಟನೆಗಳು ಯಾವುದೇ ಆಗಿದ್ರೂ ಕೂಡ ತತ್ಕ್ಷಣದಲ್ಲಿ ಅವರ ರುಂಡವನ್ನ ಕತ್ತರಿಸ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ತಪ್ಪಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಯಾವುದೇ ಉಗ್ರ ಸಂಘಟನೆಗಳಿರಲಿ ಅವರ ಮೇಲೆ ಎಷ್ಟು ಕಠೋರವಾದಂತ ಆಕ್ಷನ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ಕೊಳ್ತಾ, ಈ ಒಂದು ಒಂದು ಉಗ್ರರ ಕೃತ್ಯದಲ್ಲಿ ಏನು ಬಲಿಯಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಹಾಗೂ ಅವರ ಕುಟುಂಬಕ್ಕೆ ಆ ಒಂದು ದುಃಖವನ್ನ ಭರಿಸ್ತಕ್ಕಂಥ ಧೈರ್ಯವನ್ನ ಆ ದೇವರು ಕರುಣಿಸ್ಲಿ ಅಂತೇಳಿ ಕೇಳ್ಕೊಳ್ತಾ, ಈ ಒಂದು ಉಗ್ರರ ಅಟ್ಟಹಾಸಕ್ಕೆ ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ಲಿ ಅಂತೇಳಿ ಮತ್ತೊಮ್ಮೆ ಒತ್ತಾಯವನ್ನ ಮಾಡ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಜೀವಗಳನ್ನು ಬಲಿ ಪಡೆದಂತಹ ಉಗ್ರವಾದಿಗಳು ಏನಿದ್ದಾರೆ, ಅವರಿಗೆ ಇಡೀ ಭಾರತದಿಂದ ಒಗ್ಗಟ್ಟಿನಿಂದ ನಾವೆಲ್ಲರೂ ಕೂಡ ನಾವು ಅದನ್ನ ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಜೀವಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದೂ ಇಲ್ಲ. ಆದ್ರೆ ಇಲ್ಲಿ ಧರ್ಮವನ್ನು ಆಧರಿಸಿ ಹೊಂದಿರತಕ್ಕಂಥದ್ದು ಅಮಾನವೀಯ. ಇಡೀ ಪ್ರಪಂಚಾದ್ಯಂತ ಇಡೀ ನಮ್ಮ ಭಾರತ ದೇಶಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ. ಭಾರತ ದೇಶ ಯಾವ ರೀತಿಯಾಗಿ ತೀರ್ಮಾನ ತೆಗೆದುಕೊಳ್ತದೆ ಅದಕ್ಕೆ ನಾವೆಲ್ಲರೂ ಕೂಡ ನಿಮ್ ಜೊತೆಗಿರ್ತೀವಿ ಅನ್ನುವಂತಹ ಒಂದು ಭಾವನೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ಒಬ್ಬ ಮಕ್ಕಳ ಎದುರುಗಡೆಗೆ ತಂದೆಯನ್ನ ಕೊಲ್ತಕ್ಕಂಥದ್ದು, ಗಂಡನನ್ನ ಕೊಲ್ತಕ್ಕಂಥದ್ದು ಇದು ಅತ್ಯಂತ ಹೇಯವಾಗಿರ್ತಕ್ಕಂಥ ಕೃತ್ಯ ಅಂತಂದ್ರೂ ಕೂಡ ತಪ್ಪಾಗ್ಲಾರ್ದು. ಯಾಕಂದ್ರೆ ಒಂದು ಜೀವ ತೆಗೆದ ಅದು ಸಂಬಂಧಗಳ ನಡುವೆ ಜೀವ ತೆಗಿತಕ್ಕಂಥದ್ದು ಕರುಳು ಹಿಂಡುವಂತಹ ಕೆಲಸ. ಯಾಕಂದ್ರೆ ಅದರಲ್ಲಿ ಆರು ಜನ ಮದುವೆ ಆಗಿರ್ತಕ್ಕಂಥವ್ರು ಮತ್ತೆ ಪ್ರವಾಸವನ್ನು ಕೂಡ ಮೊಟಕುಗೊಳಿಸುವಂತ ನಿಟ್ಟಿನಲ್ಲಿ ಏನು ಉಗ್ರವಾದಿಗಳು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಕೂಡ ನಮ್ಮ ಭಾರತ, ನಮ್ಮ ಸ್ಪೆಷಲ್ ಆಗಿ ಕೇಂದ್ರಾಡಳಿತದ ಪ್ರದೇಶ ಆಗಿರ್ತಕ್ಕಂಥ ಕಾಶ್ಮೀರಕ್ಕೆ ನ್ಯಾಯವನ್ನು ಒದಗಿಸುವಂತ ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಸರ್ಕಾರ ದಿಟ್ಟ ನಿಲುವನ್ನು ತೆಗೆದುಕೊಳ್ಬೇಕೆನ್ನುವಂತ ನಿಟ್ಟಿನಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ನಾವೆಲ್ಲರೂ ಕೂಡ ಒತ್ತಾಯವನ್ನು ಮಾಡುತ್ತಿದ್ದೇವೆ. ಹೊಡೆದಿರ್ತಕ್ಕಂಥವರಿಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಾಂತ್ವನ ಮತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಕೂಡ ನಾವು ಕೋರ್ತಾ ಇದ್ದೀವಿ.
ನಮ್ಮ ದೇಶದ ಪ್ರಜೆಗಳು ಪ್ರವಾಸಕ್ಕೆಂದು ಜಮ್ಮು ಕಾಶ್ಮೀರಕ್ಕೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಉಗ್ರರು ಅವರ ಮೇಲೆ ಗುಂಡಿನ ದಾಳಿ ಮಾಡಿ ಈ ಕೃತ್ಯವನ್ನು ಪ್ರದರ್ಶಿಸಿದ್ದಾರೆ. ಅವರನ್ನ ಮಟ್ಟ ಹಾಕ್ಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಏನು ಕ್ರಮ ತಗೋಬೇಕು, ಅದೆಲ್ಲ ಕ್ರಮಗಳಿಗೆ ಕೂಡ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತೀವಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತೆ ನಮ್ಮ ಕೇಂದ್ರ ಸರ್ಕಾರ ಮಾಡ್ಬೇಕಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಲ್ಲಿಸ್ತಿದ್ದೇವೆ.
ಭಯೋತ್ಪಾದಕರ ಒಂದು ದಾಳಿ ಏನಿದೆ ಬಹಳ ವಿಕೃತವಾಗಿದೆ. ಒಂದು ಕುಟುಂಬ ಎಷ್ಟೋ ನೂರಾರು ಕನಸುಗಳನ್ನು ಕಟ್ಕೊಂಡು ಕೇಂದ್ರ ಸರ್ಕಾರದ ಅತಿ ಹೆಚ್ಚು ಪ್ರಚ ಪ್ರಚಾರ ನೀಡಿ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ಬಹಳ ಸುರಕ್ಷಿತವಾಗಿದೆ, ಅದ್ಭುತವಾಗಿದೆ ಅಂತಂದೇಳಿ ಸಾಕಷ್ಟು ಪ್ರಚಾರವನ್ನು ನೀಡಿತ್ತು. ಆ ಪ ಕೇಂದ್ರ ಸರ್ಕಾರದ ಭರವಸೆ ಮೇರೆಗೆ ಕಳೆದ ಎರಡು ಮೂರು ವರ್ಷದಿಂದ ಪ್ರವಾಸೋದ್ಯಮ ಕೂಡ ಅಲ್ಲಿ ತುಂಬ ಹೆಚ್ಚಾಗಿ ನಡೀತಾ ಇತ್ತು. ಅದರಿಂದ ಭಾರತದ ಪ್ರತಿಯೊಬ್ಬ ಜನರಿಗೂ ಬಹಳ ಖುಷಿ ಇತ್ತು. ಆದರೆ ಈ ಮೊನ್ನೆ ನಡೆದಂಥ ದುರ್ಘಟನೆಯಿಂದ ಇಲ್ಲಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಕೂಡ ಕಾಣಿಸ್ತಾ ಇದೆ. ನಮ್ಮ ವೀರ ಸೈನಿಕರಿಗೆ ಮುಕ್ತ ಅವಕಾಶವನ್ನು ನೀಡಿ ಈ ದುಷ್ಕೃತ್ಯಕ್ಕೆ ಕಾರಣ ಆದಂಥ ಟೆರರಿಸ್ಟ್ಗಳನ್ನು ಬಹಳ ಭೀಕರವಾಗಿ ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಮುಟ್ಟಂಗೆ ಅವ್ರನ್ನ ಕಂಡಲ್ಲಿ ಗುಂಡು ಹಾರಿಸಿ ಅದೇ ರೀತಿ ಅವರಿಗೆ ಕಠಿಣ ಶಿಕ್ಷೆ ನೀಡಬೇಕು. ಅವರನ್ನ ತನಿಖೆಗೊಳಪಡಿಸೋದು, ಅರೆಸ್ಟ್ ಮಾಡಿ ಜೈಲಿನಾಗ ಇಡೋದು, ಅವರನ್ನು ಗಲ್ಲಿಗೇರ್ಸೋದು ಯಾವುದೂ ಬೇಡ. ಕಂಡಲ್ಲಿ ಗುಂಡು ಹಾಕಿ ಸಂಪೂರ್ಣ ಸೈನ್ಯಗೆ ಸಂಪೂರ್ಣ ಒಂದು ಪವರ್ನ ಕೇಂದ್ರ ಸರ್ಕಾರ ನೀಡಿ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆನೇ ಆಗಬೇಕು ಉಗ್ರ ವಿರುದ್ಧ. ಇದು ಮತ್ತೆ ಯಾವುದೇ ರೀತಿಯಿಂದ ರಾಜಕೀಯ ಆಗಿರಬಾರ್ದು. ಕೇಂದ್ರ ಸರ್ಕಾರದ ಭಯೋತ್ಪಾದಕರ ವಿರುದ್ಧ ತಾಣ ಎಂಥ ಕಠಿಣ ನಿರ್ಧಾರಕ್ಕೂ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಈಗಾಗಲೇ ತಿಳಿಸಿದೆ.
ಏನು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮೊನ್ನೆ ನಡೆದಂತ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ, ಅದೇನು ಮಿನಿ ಸ್ವಿಟ್ಜರ್ಲೆಂಡ್ ಅಂತ ಕರೀತಾರೆ ಪಹಲ್ಗಾಮ್ ಪ್ರದೇಶವನ್ನ, ಆ ಪ್ರದೇಶಕ್ಕೆ ಪ್ರವಾಸ ಹೋದಂತ ಅಮಾಯಕರ ಜನರ ಮೇಲೆ ಏನೊಂದು ಉಗ್ರವಾದಿಗಳು ಹತ್ಯಾಕಾಂಡವನ್ನ ಮಾಡಿದ್ದಾರೆ, ನರಮೇಧವನ್ನ ಮಾಡಿದ್ದಾರೆ. ಈ ಒಂದು ಘಟನೆಯನ್ನ ನಮ್ಮ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯು ತೀವ್ರವಾಗಿ ಖಂಡಿಸಿ ಖಂಡನಾ ನಿರ್ಣಯವನ್ನು ಮಂಡಿಸಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳು ಮತ್ತು ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಘಟನೆಯಲ್ಲಿ ಮೃತಪಟ್ಟವರಿಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಹಮ್ಮಿಕೋಬೇಕಂತ ಒಂದು ನಿರ್ದೇಶನ ನೀಡಿರೋದ್ರಿಂದ ಇವತ್ತು ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆ ಘಟನೆಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯನ್ನು ಕೋರುತ್ತಾ, ಏನು ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ನಾವು ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯನ್ನು ನೆಲೆಸಿಬಿಟ್ಟಿದ್ದೀವಿ, ಯಾರು ಕೂಡ ಬಾಲ ಬಿಚ್ಚಕ್ಕಾಗಲ್ಲ ಅಂತ ಹುಸಿ ಭರವಸೆಗಳನ್ನು ಹುಸಿ ಮಾತುಗಳನ್ನ ಏನು ಹೇಳ್ಕೊಂತ ಬಂತು. ಇವತ್ತು ನಮಗೆ ಕಳೆದ ಮೂರು ವರ್ಷಗಳ ಹಿಂದೆ ಏನು ಪುಲ್ವಾಮಾದಲ್ಲಿ ನಲವತ್ತು ಸೈನಿಕರನ್ನ ನಾವು ಕಳ್ಕೊಂಡ್ವಿ. ಆ ಒಂದು.